ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಯುಗಾದಿಯು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರಲಿ ಎಂದು ಹಾರೈಸುತ್ತೇನೆ. ಸಿಹಿ ಕಹಿಯನ್ನು ಒಟ್ಟಿಗೆ ಸಮನಾಗಿ ಸ್ವೀಕರಿಸಿ ನಿಮ್ಮ ಬಾಳಲ್ಲಿ ನೆಮ್ಮದಿಯ ಬದುಕನ್ನು ಜೀವಿಸಿ. ಹ್ಯಾಪಿ ಯುಗಾದಿ.
ಬೆಳಿಗ್ಗೆ ಎದ್ದು ಬಿಸಿನೀರಲ್ಲಿ ಬೇವಿನ ತಪ್ಪಲ ಬಳಸಿಕೊಂಡು ಸ್ನಾನವನ್ನು ಮುಗಿಸಿಕೊಂಡು ದೇವಸ್ಥಾನಕ್ಕೆ ಹೋಗಲು ಸಿದ್ಧನಾಗಿದ್ದೆ. ನಮಸ್ಕಾರ ಎಲ್ಲರಿಗೂ, ಹೊಸ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಿನ ಯುಗಾದಿ ಜಟೋತ್ಸವದ ಸಂಭ್ರಮವನ್ನು ನೋಡಿಕೊಂಡು ಬರೋಣ ಬನ್ನಿ. ಹೇಗಿರುತ್ತೆ, ಏನೇನಿರುತ್ತೆ ಎಲ್ಲ. ನಸುಕಿನ ಜಾವದಲ್ಲಿಯೇ ಪೂಜೆಯನ್ನು ಪ್ರಾರಂಭಿಸಿ ಎಲ್ಲ ಜನರಿಗೂ ದೇವರು ಒಳ್ಳೆಯದು ಮಾಡಲಿ ಎಂದು ಶ್ರೀಗಳು ಪ್ರಾರ್ಥನೆ ಮಾಡಿಕೊಂಡರು. ಈ ಜಟೋತ್ಸವ ಎಂದರೇನು, ಇದರ ಪವಾಡ ಏನು ಎಂಬುದನ್ನು ಸಪರೇಟ್ ವಿಡಿಯೋದಲ್ಲಿ ಹೇಳಿಕೊಡುತ್ತೇನೆ. ಬಂದಿರುವ ಎಲ್ಲ ಭಕ್ತರಿಗೆ ಅನ್ನಪ್ರಸಾದ ಸೇವೆಯನ್ನು ಮಾಡಿದ್ದರು. ಏನೇ ಇರಲಿ, ಅನ್ನಪ್ರಸಾದವನ್ನು ಯಾವತ್ತೂ ಬಿಟ್ಟು ಬರಬೇಡಿ. ಹಾಗೆ ನಾನು ಸ್ವೀಕರಿಸಿಕೊಂಡು ಬಂದೆ. ಹಾಗೆಯೇ ಯುಗಾದಿಯ ಪ್ರಯುಕ್ತ ಸುಕ್ಷೇತ್ರ ರನ್ನಬೆಳಗಲಿಯ ಆರಾಧ್ಯ ದೈವ ಬಂದಲಕ್ಷ್ಮಿ ತಾಯಿಯ ದೇವಸ್ಥಾನಕ್ಕೆ ಹೋದೆ. ವಿಶೇಷತೆ ಏನೆಂದರೆ ಇದೇ ಬರುವ 12 ಮತ್ತು 13ನೇ ತಾರೀಕು ಜಾತ್ರಾ ಮಹೋತ್ಸವ ಇದೆ. ಎಲ್ಲರೂ ಬನ್ನಿ, ತಾಯಿಯ ಆಶೀರ್ವಾದವನ್ನು ಪಡೆಯಿರಿ. ಹಾಗೆಯೇ ಜಾತ್ರೆಯನ್ನು ಮುಗಿಸಿಕೊಂಡು ಹೋಗಿ.
ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ಕಟ್ಟಡ ಇನ್ನು ನಿರ್ಮಾಣ ಹಂತದಲ್ಲಿದೆ. ಪೂರ್ಣಗೊಂಡ ಮೇಲೆ ಇದರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಸಪರೇಟ್ ಆಗಿ ಹೇಳುತ್ತೇನೆ ಇದರ ಎಲ್ಲ ಕುರಿತು.